R C B cup ನಮ್ದೇ.
ಈ ಸಲ ಕಪ್ ನಮ್ದೇ. R C B.
R C B, R C B, R C B.
R C B ಏನೇ ಬರಲಿ ಆರ್ ಸಿ ಬಿ.
ಈ ಸಲ ಕಪ್ ನಮ್ದೇ.
R C B, R C B, R C B.
ಯಾವಾಗಲೂ ಹೊಸ ಅಧ್ಯಾಯ ಅಂತ ಹೇಳ್ತಿದ್ವಲ್ಲ, ನಿಜವಾದ ಹೊಸ ಅಧ್ಯಾಯ ಅಂದರೆ ಈ ವರ್ಷ season eighteen, jersey number eighteen ಯಾವತ್ತಿದ್ರು ಕಿಂಗೆ. ಈ ಸಲ ಕಪ್ ನಮ್ದು.
ಹದಿನೆಂಟು ಅದೃಷ್ಟನಾ?
ಯಾ, ಖಂಡಿತ ಲಕ್ಕಿ. ಸೋಲ್ಲಿ ಗೆಲ್ಲಿ ಹದಿನೆಂಟು ಎಲ್ಲಿರುತ್ತೆ ಅಲ್ಲಿ ಕಿಂಗ್ ಆಲ್ವೇಸ್ ಕಿಂಗು. ಕಪ್ಪು ನಮ್ಮದೇ ಈ ಸಲ. ಇಷ್ಟು ವರ್ಷ ಯಾವ ಥರ ಕೆಳಗಡೆಯಿಂದ ಸೋತು ಸೋತು ಪಾಯಿಂಟ್ ಟೇಬಲ್ ಕೆಳಗಡೆ ಇದ್ದು, ಈ ಸಲ ಟಾಪಲ್ಲಿದ್ದು ಟಾಪಲ್ಲಿ ಬರ್ತೀವಿ ಅನ್ನೋದು ಹೇಳ್ತೀನಿ ಮೇಡಮ್. ಸಿ ಬಿ ಕಪ್ಪು ಹೊಡೆದೇ ಹೊಡಿತೀವಿ ಹಂಡ್ರೆಡ್ ಪರ್ಸೆಂಟ್ ಬರೆದಿಟ್ಕೊಳ್ಳಿ. ಯಾರ್ಯಾರೆಲ್ಲ ಇವತ್ತು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನಿದ್ದೆಗೆ ಇಟ್ಕೊಂಡು ಇವ್ರು ಸೋಲ್ತಾರೆ ಹೋಮ್ ಗ್ರೌಂಡಲ್ಲ ಅಂತ ಕಾಯ್ತಾ ಇರ್ತೀರಾ, ಅಡ್ವಾನ್ಸ್ ಆಗಿ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ದಯವಿಟ್ಟು ಆರ್ ಸಿ ಬಿ ಆಟನ ನಿಮ್ಗೆ ನೋಡೋಕ್ಕಾಗಲ್ಲ ಅಂದರೆ ಬೇಗ ಆರು ಗಂಟೆಗೆ ಊಟ ಮಾಡ್ಕೊಂಡು ಟಿ ವಿ ಆಫ್ ಮಾಡ್ಬಿಟ್ಟು ಮಲ್ಕೊಂಬಿಡಿ.
ಅಂಕಲ್ ಮಕ್ಳಿಗೆ ಏನು ಹೇಳ್ತೀರಾ?
ಅಂಕಲ್ ಮಕ್ಳಿಗೆ ಏನು ಹೇಳೋದು, ಆ ಒಂದಷ್ಟು ಬರ್ನಾಲ್ಗಳನ್ನ ಕಳ್ಸೋಣ, ಮ್ಯಾಚ್ ಆಗಲಿ ಪಾಪ, ಯಾರು ಸಾಯ್ಬಾರ್ದು ಇಷ್ಟಕ್ಕೇನೆ. ಯಾಕಂದ್ರೆ ಬದುಕಬೇಕು, ನಾವು ಕಪ್ ಹೊಡಿಯೋದನ್ನ ನೋಡಬೇಕು, ನಾವು ಖುಷಿ ಪಡೋದನ್ನ ನೋಡಬೇಕು, ಇನ್ನೂ ತುಂಬ ರೆಕಾರ್ಡ್ಸ್ನ ಮಾಡೋದನ್ನ ನೋಡ್ಬೇಕು. ಅಷ್ಟೇ ಅವ್ರು ಬದುಕಬೇಕು, ಅವ್ರು ಚೆನ್ನಾಗಿರ್ಬೇಕು. ನನಗೆ ಅಂಕಲ್ ಯಾರು ಹಾಳಾಗೋಗ್ಲಿ ಗುರು ಈ ಪ್ರಪಂಚದಲ್ಲಿ, ಅಂಕಲ್ ಮಕ್ಕಳು ಚೆನ್ನಾಗಿರ್ಬೇಕು.
ಈ ಸಲ ಕಪ್ ಗೆದ್ರೆ ಹೆಂಗ್ ಸೆಲೆಬ್ರೇಷನ್ ಮಾಡ್ತೀರಾ ಸರ್? ತುಂಬಾ ಕ್ಯೂರಿಯಾಸಿಟಿ ಇದೆ ನಂಗೆ.
ತುಂಬ ಕ್ಯೂರಿಯಾಸಿಟಿ ಅಂದರೆ ಇಡೀ ವರ್ಲ್ಡಲ್ಲಿ ಯಾವುದೇ ಟೂರ್ನಮೆಂಟ್ ಗೆದ್ದರೂ ಈ ಥರ ಸೆಲೆಬ್ರೇಷನ್ನು ಇರಬಾರ್ದು, ಆ ಥರ ಸೆಲೆಬ್ರೇಷನ್ ಮಾಡೇ ಮಾಡ್ತೀವಿ. ಸೋತ್ರೆ ಸೆಲೆಬ್ರೇಷನ್ ಮಾಡ್ತೀವಿ, ಗೆದ್ರೆ ಕೇಳಬೇಕಾ? ಹೇಳಿ ಕೇಳಿ ಮೊದಲೇ ಆರ್ ಸಿ ಬಿ ಫ್ಯಾನ್ಸು ಅವೆಲ್ಲ ಹೇಳ್ಬಾರ್ದು, ಮಾಡಿ ತೋರಿಸ್ತೀವಿ. ಯಾರ ಕೈಲಿ ಸೆಲೆಬ್ರೇಷನ್ನ ನೋಡೋಕ್ಕಾಗಲ್ಲ, ಅಡ್ವಾನ್ಸ್ ಆಗಿ R I P.
R C B cup ನಮ್ದೇ.
ಈ ಸಲ ಕಪ್ ನಮ್ದೇ. R C B.
Madam, ಜೋಶ್ ಭಯಂಕರವಾಗಿದೆ. ಮೊನ್ನೆನೂ ಚೆನ್ನೈಗೆ ಹೋಗಿ ಗೆಲ್ಸ್ಕೊಂಡು ಬಂದಿದ್ವಿ. ಇವಾಗ ಆರ್ ಸಿ ಬಿ ಇಲ್ಲಿ ಮ್ಯಾಚ್ ನಡೀತಾ ಇದೆಯಲ್ಲ, ಇದು ಮುಗಿಸ್ಕೊಂಡು ನೆಕ್ಸ್ಟ್ ಮುಂಬೈ ಹೋಗ್ತಾ ಇದ್ದೀನಿ. ಎಲ್ಲ ಕಡೆ ಮ್ಯಾಚಸ್ ನಡೆಯೋಕೆ ಪ್ರತಿ ಕಡೆ ಹೋಗ್ತಾ ಇರ್ತೀನಿ. ಜೋಶ್ ಕಂಟಿನ್ಯೂ ಆಗುತ್ತೆ, ನಾವು ಹೋಗಿ ಗೆಲ್ಸ್ಕೊಂಡು ಬರ್ತೀವಿ ಮೇಡಮ್. ಈ ಸಲ ಕಪ್ ನಮ್ದು.
R C B, R C B, R C B.
R C B cup ಗೆದ್ರೆ ಯಾವ ತರ ಸೆಲೆಬ್ರೇಷನ್ ಮಾಡ್ತೀರಾ?
ಮೇಡಮ್, ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಮಾಡೋಕ್ಕೂ ಆಗೋದಿಲ್ಲ. ಮತ್ತೇನು ಆ ಲೆವೆಲಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ.
ಡೌಟ್ ಇದೆ, ಫ್ಯಾನ್ಸು ಕಪ್ನ ಮನೆಗೆ ಕಳಿಸ್ತಾರಾ ಅಥವಾ ನಿಮ್ಮ ಮನೆಗೆಲ್ಲ ಎತ್ಕೊಂಡು ಹೋಗ್ಬಿಡ್ತೀರಾ ಅಂತ?
ಅಲ್ಲಲ್ಲ, ಅದನ್ನ ನಾವೇನು ಹೇಳೋಕ್ಕಾಗಲ್ಲ, ಅವ್ರು ಕೊಡೋದಿಲ್ಲ. ಒಂದಂತೂ ಅಷ್ಟೇ, ನಾವೆಲ್ಲ ಅಪ್ಪು ಫ್ಯಾನ್ಸು. ಆರು ಸಲ ಗೆದ್ರೂ ಆರ್ ಸಿ ಬಿನೇ, ಅರವತ್ತು ಸಲ ಗೆದ್ರೂ ಆರ್ ಸಿ ಬಿನೇ.
R C B ಏನೇ ಬರಲಿ ಆರ್ ಸಿ ಬಿ. ನಾವು ಸೋಲಲ್ಲ, ಹಿಂದೆ ಸರಿಯಲ್ಲ, ಮುನ್ನುಗ್ಗಿ ಆಡ್ತೀವಿ. ಇದು ರೆಡ್ ಅಂಡ್ ಬೋಲ್ಡ್ ಆಟ ರೇ ಗೋಲ್ಡ್, ನಾವು ಎದುರಿಗೆ ನಿಂತರೆ.
ಯಾರ ಎದುರುಗಡೆ ಆಡಿದ್ರೆ ತುಂಬಾ ಕಿಕ್ ಇರುತ್ತೆ, ನಿಮಗೆ ನೋಡೋ ಖುಷಿ ಅನ್ಸುತ್ತೆ?
ಸಿ ಎಸ್ ಕೆ ಮೇಲೆ ತುಂಬಾ ಖುಷಿ ಬಂತು ನಂಗಂತೂ ನೋಡಿ, ತುಂಬಾ ತುಂಬಾ ಖುಷಿ ಆಯ್ತು ಸಿ ಎಸ್ ಕೆ ಮೇಲೆ ಆಡಿದ್ ನೋಡಿ. We really hope May third ಮತ್ತೆ ಅದೇ ರಿಕೆ ಮತ್ತೆ ಹಂಗೆ ಆಗತ್ತೆ ಅಂತ. We really hope ಹಂಗ ಆಗ್ಬೇಕು ಅಂತ.
Support R C B.
Obviously.
R C B supporters, but next C S K ಮೇಲಿರುವಾಗ ಮೇಲಿರುವಾಗ ಸಿ ಎಸ್ ಕೆನ ಹೊಡೆದು ಕಳಿಸ್ತೀವಿ ಕೆಳಗಡೆ.
ಇವಾಗ ಆಲ್ರೆಡಿ ನಮ್ಗೆ ಈ ವರ್ಷ ನಮ್ಮ ಆರ್ ಸಿ ಬಿ ಟೀಮ್ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ಅನ್ಸಿದೆ. ಇನ್ ಯಾರಿದ್ದಿದ್ರೆ ನಮ್ಮ ಟೀಮ್ ಇನ್ನೂ ಸ್ಟ್ರಾಂಗ್ ಆಗಿರ್ತಿತ್ತು?
ನನಗೆ ಏನೇ ಇದ್ರು ಎ ಬಿ ಡಿ ಇರ್ಬೇಕಪ್ಪ ಟೀಮಲ್ಲಿ ಅಲ್ವಾ? ಎ ಬಿ ಡಿ ಇದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. So A B D Max Maxi ಇರ್ಬೇಕಾಗಿತ್ತು.
Maxwell, A B D.
R C B ಎದುರುಗಡೆ ಯಾವ ಟೀಮ್ ಆಡಿದ್ರೆ ನಿಮ್ಗೆ ಆ, ತುಂಬಾ ಕಿಕ್ಕಿರುತ್ತೆ ಮ್ಯಾಚ್ ನೋಡೋಕೆ?
C S K.
C S K ಯಾಕೆ ಸರ್?
ಆಲ್ವೇಸ್ ಗೊತ್ತಲ್ಲ, ಇಂಡಿಯಾ ಪಾಕಿಸ್ತಾನ ಇದ್ದಂಗೆ R C B C S K.
R C B cup ಗೆದ್ರೆ ಹೆಂಗ್ ಸೆಲೆಬ್ರೇಷನ್ ಮಾಡ್ತೀರಾ?
ಆರ್ ಸಿ ಬಿ ಕಪ್ ಗೆದ್ರೆ ಗೊತ್ತಲ್ಲ, ಬೆಂಗಳೂರು ಎರಡು ದಿನ ಟ್ರಾಫಿಕ್ ಜಾಮ್ ಆಗೋಗುತ್ತೆ ಕಂಪ್ಲೀಟ್ ಆಗಿ.
ಓಕೆ, ಈ ಸಲ ಹದಿನೆಂಟನೇ ವರ್ಷ ವಿರಾಟ್ ಕೊಹ್ಲಿ ಅವ್ರ ಜರ್ಸಿ ನಂಬರು ಹದಿನೆಂಟು. ಈ ಸಲನಾರು ಕಪ್ ವಿನ್ ಆಗುತ್ತೆ ಅನ್ನೋ ಭರವಸೆ ಇದೆಯಾ?
ಇವಾಗ ಸ್ಟಾರ್ಟ್ ಆಗಿದೆ ಸೀಸನು, ನೋಡೋಣ ಗೊತ್ತಾಗುತ್ತೆ. I hope so, ಈ ಸರಿ ಕಪ್ಪು ನಾವು ಗೆಲ್ತೀವಿ ಅಷ್ಟೇ.
ಓಕೆ, ಒಂದು ಸಾಂಗ್ ಡೆಡಿಕೇಟ್ ಮಾಡಿ ಅಂದ್ರೆ ಯಾವ ಸಾಂಗ್ ಡೆಡಿಕೇಟ್ ಮಾಡಿ?
ಹೂವಾ ಹೇ ಹೋ ಆರ್ ಸಿ ಬಿ, ಏನೇ ಬರಲಿ R C B.
Okay, Kohli ಅವರ ಜರ್ಸಿ ನಂಬರ್ ಹದಿನೆಂಟು, ಈ ಸಲ ಮ್ಯಾಚು ಹದಿನೆಂಟನೇದು, ಹಾ, ಈ ಸಲ ಕಪ್ ನಮ್ದೇನಾ?
ಹದಿನೆಂಟು ಸೀಸನ್ ಹದಿನೆಂಟು. ಕಪ್ ನಮ್ದೇ ಅಲ್ಲ, ನಮ್ದು.
ಪಕ್ಕಾ?
ಪಕ್ಕ ನಮ್ದೇ.
ಹದಿನೆಂಟನೇ ವರ್ಷ ಅದೃಷ್ಟ ಅನ್ಸುತ್ತಾ?
ಪಕ್ಕ ಮೇಡಮ್, ಪಕ್ಕ. ಜೆರ್ಸಿ ನಂಬರ್ ಹದಿನೆಂಟು, ಸೀಸನ್ ಹದಿನೆಂಟು, ಫಾಲೋವರ್ಸ್ ಹದಿನೆಂಟು, ಎಲ್ಲಾನು ಹದಿನೆಂಟೆ. ಏಟೀನ್ is ಪಕ್ಕ ನಮ್ದೇ. ಈ ಸಲ ಕಪ್ ನಮ್ದು.
ನಮ್ದೇ. ಓಕೆ, ಅಂಕಲ್ ಮಕ್ಳಿಗೆ ಏನ್ ಹೇಳ್ತೀರಾ?
ಸೋತ್ರು ಗೆದ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಆರ್ ಸಿ ಬಿಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡಿ ಸರ್.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ನಮ್ಮನೆ ಅನ್ನ ತಿಂದ್ಬಿಟ್ಟು ಇನ್ನೊಬ್ಬರಿಗೆ ಬಕೆಟ್ ಇರೋ ನನ್ನ ಮಕ್ಕಳಿಗೆ ಈ ಸಲ ಕಪ್ ತೋರಿಸಿ ನಾವು ನಾವೇನಂತ ತೋರಿಸ್ತೀವಿ, ಕನ್ನಡಿಗರೇನಂತ ತೋರ್ಸೇ ತೋರಿಸ್ತೀವಿ ನಾವು.
ಗೆಲ್ಲ ಏನ್ ಹೇಳ್ತೀರಾ ಸರ್?
ಏಟರ್ಸ್ಗೆ ಏನ್ ಹೇಳೋದು ಮೇಡಮ್, ಹುರ್ಕೊಳ್ಳೋ ಹುರ್ಕೊಂತ ಇರ್ತಾರೆ, ಬರ್ನಲ್ ಕೊಡ್ತೀವಿ ಅಷ್ಟೇ. ಈ ಸಲ ಯಾರ್ಯಾರು ಹುರ್ಕೊಂತಾರೆ ಬಂದ್ರಪ್ಪ, ನಾವು ಅವ್ರಿಗೆ ನನ್ನ ದುಡ್ಡಲ್ಲೇ ಬರ್ನಲ್ ಕೊಡ್ತೀನಿ, ಬರ್ನಲ್.